ಬ್ರದರ್ಸ್ ಎಂಟರ್ಟೈನ್ಮೆಂಟ್ ತಂಡದಿಂದ ತಯಾರಾದ ಪತ್ರಕರ್ತ ಲೋಹಿತ್ ಹನುಮಂತಪ್ಪ ನಿರ್ದೇಶನದಲ್ಲಿ ಮೂಡಿಬಂದಿರುವ ರಾಮ್ ರಹೀಂ ಕಿರುಚಿತ್ರಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕೋಮು ಗಲಭೆಯಂತಹ ಪ್ರಕರಣಗಳು ನಿರಂತರವಾಗಿ ನಡೀತಾ ಇರುವ ಪ್ರಸ್ತುತ ಸಂದರ್ಭದಲ್ಲಿ ಸೌಹಾರ್ದತೆಯ ಸಂದೇಶವನ್ನ ಸಾರುವ ರಾಮ್ ರಹೀಂ ಕಿರುಚಿತ್ರವು ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿತ್ತು. ಈ ಚಿತ್ರವು ಹಲವು ಚಲನಚಿತ್ರೋತ್ಸವಗಳಲ್ಲಿ ಪಾಲ್ಗೊಂಡು ಜಡ್ಜ್ಗಳಿಂದ ಉತ್ತಮ ರೆಸ್ಪಾನ್ಸ್ ಕೂಡ ತೆಗೆದುಕೊಂಡಿದೆ. 2023ರ ಸಾಲಿನಲ್ಲಿ ನಡೆದ ಗೋವಾ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಬೆಸ್ಟ್ ಸ್ಕ್ರೀನ್ ಪ್ಲೇ ಅವಾರ್ಡ್, ಅಮೆರಿಕದಲ್ಲಿ ನಡೆದ ಸ್ಟೂಡೆಂಟ್ ವರ್ಲ್ಡ್ ಇಂಪ್ಯಾಕ್ಟ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ best super short film finalist award, ಇದು ಯುಎಸ್ನಲ್ಲಿ ನಡೆದಂತಹ 2023ರ ಚಲನಚಿತ್ರೋತ್ಸವದಲ್ಲಿ ಸುಮಾರು 220 ದೇಶಗಳಿಂದ 13,868 ಚಲನಚಿತ್ರಗಳಲ್ಲಿ ರಾಮ್ ರಹೀಂ ಚಿತ್ರಕ್ಕೆ ಬೆಸ್ಟ್ ಸೂಪರ್ ಶಾರ್ಟ್ ಫಿಲ್ಮ್ ಪ್ರಶಸ್ತಿ ಲಭಿಸಿದ್ದು ವಿಶೇಷವಾಗಿತ್ತು. Indian International Cinema Universal Film ಫೆಸ್ಟಿವಲ್ನಲ್ಲಿ 4 ಪ್ರಶಸ್ತಿ, ಟಾರ್ಗೆಟ್ ಸ್ಕೈ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ 4 ಪ್ರಶಸ್ತಿ, ನಾರ್ತ್ ಈಸ್ಟ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ 4 ಪ್ರಶಸ್ತಿ, ಹೀಗೆ ಒಟ್ಟು 5 ಚಲನಚಿತ್ರೋತ್ಸವದಲ್ಲಿ ಪಾಲ್ಗೊಂಡ ರಾಮ್ ರಹೀಂ ಕಿರುಚಿತ್ರವು ಒಟ್ಟು 14 ಪ್ರಶಸ್ತಿಗಳನ್ನ ತನ್ನದಾಗಿಸಿಕೊಂಡಿದೆ. ವೃತ್ತಿಯಲ್ಲಿ ಪತ್ರಕರ್ತರಾಗಿರುವ ಲೋಹಿತ್ ಹನುಮಂತಪ್ಪರವರು ತಮ್ಮ ಬಿಡುವಿನ ಸಮಯದಲ್ಲಿ ಕಥೆಗಳನ್ನ ಬರೆಯುವುದು, ಚಿತ್ರಕಥೆಯಲ್ಲಿ ತೊಡಗುವುದು ಮಾಡುತ್ತಾ ಕಿರುಚಿತ್ರಗಳನ್ನ ತಯಾರಿಸ್ತಾರೆ. ಇವರಿಗೆ ತಮ್ಮ ಸ್ನೇಹಿತರು ಬೆನ್ನೆಲುಬಾಗಿ ನಿಂತು ಪ್ರೋತ್ಸಾಹಿಸುತ್ತಾ ಬಂದಿದ್ದಾರೆ. ಈ ಮೊದಲು ಜೋಕರ್ ಎಂಬ ಆರ್ಆರ್ ಕಿರುಚಿತ್ರ ಮತ್ತು ಕೊರೋನಾ ಸಂದರ್ಭದಲ್ಲಿ ಹ್ಯುಮ್ಯಾನಿಟಿ ಎಂಬ ಉತ್ತಮ ಸಂದೇಶ ಸಾರುವಂತಹ ಕಿರುಚಿತ್ರವನ್ನ ಮಾಡಿ ಗುರುತಿಸಿಕೊಂಡಿದ್ರು. ಈಗ ರಾಮ್ ರಹೀಂ ಎಂಬ ಕಿರುಚಿತ್ರದ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 14 ಪ್ರಶಸ್ತಿ ಗಳಿಸಿದ್ದಾರೆ. ಒಟ್ಟಾರೆ ರಾಮ್ ರಹೀಂ ಕಿರುಚಿತ್ರಕ್ಕೆ ದೊಡ್ಡ ಮಟ್ಟದ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಲಭಿಸಿರುವುದು ಹೆಮ್ಮೆಯ ವಿಚಾರವಾಗಿದೆ.